Hello, welcome back to Being Mom Kannada. ಇವತ್ತಿನ ಈ ವಿಡಿಯೋದಲ್ಲಿ 6 ತಿಂಗಳ ಮಗುವಿನ ಬೆಳವಣಿಗೆಗಳು, 6 months baby development and milestones ಬಗ್ಗೆ ಮಾತಾಡೋಣ. ಇವಾಗಲೇ ನಾನು 2 ತಿಂಗಳು, 3 ತಿಂಗಳು, 4, 5 ಇವೆಲ್ಲ ಎಲ್ಲ ತಿಂಗಳ ಮಗುವಿನ ಬೆಳವಣಿಗೆಗಳು ಮತ್ತು ಮೈಲ್ ಸ್ಟೋನ್ಸ್ ಬಗ್ಗೆ ಒಂದು ಸಪ್ರೇಟ್ ಸಪ್ರೇಟ್ ವೀಡಿಯೋಸ್ಗಳು ಮಾಡಿ ಹಾಕಿದ್ದೇನೆ. ನನ್ನ ಚಾನಲಲ್ಲಿ ಈ baby mile stones ಬಗ್ಗೆ ಒಂದು ಸಪ್ರೇಟ್ ಆದ ಪ್ಲೇಲಿಸ್ಟೇ ಇದೆ. ನೀವು ಒಂದ್ಸರಿ ಹೋಗಿ ನೋಡಿ ಚೆಕ್ ಮಾಡಿಕೊಂಡ್ರೆ ಹೆಲ್ಪ್ ಆಗುತ್ತೆ. ಸೊ ಇವಾಗ 6 months baby developments ಬಗ್ಗೆ ಮಾತಾಡೋಣ. Firstly physical development. S, ನಿಮ್ಮ ಮಗುವಿನ ಈ ಫಿಸಿಕಲ್ ಡೆವಲಪ್ಮೆಂಟಲ್ಲಿ ತುಂಬ ಇಂಪ್ರೂವ್ಮೆಂಟ್ ಆಗಿರುತ್ತೆ. ಈ ಕೈಯಲ್ಲಿ, ಕಾಲಲ್ಲಿ, ಸೊಂಟ ಭಾಗದಲ್ಲಿ ತುಂಬ ಶಕ್ತಿ ಬಂದಿರುತ್ತೆ. ಇವಾಗ ನಿಮ್ಮ ಮಗುನ ಬೆಡ್ ಮೇಲೆಲ್ಲ ಹಾಕಿ ಬಿಟ್ಟರೆ ಅಂತಂದರೆ ಅದೇ ಜೋರು ಜೋರಾಗಿ ಕೈ ಕಾಲೆಲ್ಲ ಜೋರ್ಲೆ ಬಡಿತಿರುತ್ತೆ. ನೀವು ಕಿಚನ್ದಲ್ಲಿದ್ದರೂ ಕೂಡ ಅದು ಸೌಂಡ್ ಕೇಳಿಸುತ್ತೆ, ಅಷ್ಟು ಜೋರಾಗಿ ಬಡಿತಿರುತ್ತೆ. ಸೊಂಟ ಭಾಗದಲ್ಲಿ ಯಾವ ರೀತಿ ಶಕ್ತಿ ಬಂದಿರುತ್ತೆ ಅಂತಂದರೆ ಜಸ್ಟ್ ಇವು ಎರಡು ಫಿಂಗರ್ಸ್ ನಿಮ್ಮ ಮಗುವಿನ ಕೈ ಕೊಟ್ಟರೆ ಅದೇ ಮೇಲಕ್ಕೆ ಎದ್ದು ಕೂತ್ಕೊಳ್ಳೋಂಥ ಶಕ್ತಿ ಬೆಳೆದಿರುತ್ತೆ. ಅಷ್ಟೊಂದು ಫಿಸಿಕಲ್ ನಿಮ್ಮ ಮಗು ಇವಾಗ ಸ್ಟ್ರಾಂಗ್ ಆಗಿರುತ್ತೆ. ಮತ್ತು ಲೆಫ್ಟ್ ಸೈಡು, ರೈಟ್ ಸೈಡು ಎರಡೂ ಸೈಡು ರೋಲ್ ಓವರ್ ಆಗ್ತಿರುತ್ತೆ. ಒಂದೊಂದು ಮಗು ಅಂತೂ ಆಲ್ರೆಡಿ ತೆವಳಕ್ಕೆ ಕೂಡ ಸ್ಟಾರ್ಟ್ ಮಾಡಿರುತ್ತೆ. ನಿಮ್ಮ ಮಗು ಇನ್ನೂ ಹೊಟ್ಟೆ ಭಾಗದಿಂದ ಮುಂದಕ್ಕೆ ಹೋಗ್ತಿದ್ದಿಲ್ಲ ಅಂತಂದ್ರೂ ಭಯ ಬೇಡ, ನಾರ್ಮಲೇ. ಆದರೆ ಆ್ಯಸ್ ಎ ಪೇರೆಂಟ್ ಆಗಿ ಇವಾಗ ನೀವು ನಿಮ್ಮ ಮಗುಗೆ ಸಹಾಯ ಮಾಡಬೇಕಾಗುತ್ತೆ. ಅಂದರೆ ಅದು ಹೊಟ್ಟೆ ಮೇಲೆ ರೋಲಾಗಿ ಬಿದ್ದಿರುತ್ತಲ್ಲ, ಅವಾಗ ಮುಂದ್ಗಡೆ ಕಲರ್ಫುಲ್ ಆದಂಥ ಟಾಯ್ಸ್ಗಳನ್ನೆಲ್ಲ ಇಡಿ, ಮುಂದ್ಗಡೆಯಿಂದ ಪ್ರೋತ್ಸಾಹ ಕೊಡಿ, ಕ್ಲಾಪ್ಸ್ ಹಾಕಿ, ಅದನ್ನು ಕೂಗಿ, ಈ ರೀತಿ ಮಾಡೋದ್ರಿಂದ ನಿಮ್ಮ ಮಗು ತೆವಳಕ್ಕೆ ಬೇಗ ಬೇಗ ಸ್ಟಾರ್ಟ್ ಮಾಡುತ್ತೆ. ಅಂಬೆಗಾಲಲ್ಲಿ ಕೂಡ ಹೋಗೋಕ್ಕೆ ಬೇಗ ಬೇಗ ಕಲಿತಾ ಬರುತ್ತೆ. ಕೆಲವೊಂದು ಮಗು ಇವಾಗ ಆಗಲೇ ಕೂತ್ಕೊಳ್ಳೋಕೆ ಕೂಡ ಸ್ಟಾರ್ಟ್ ಮಾಡಿರುತ್ತೆ. ನಿಮ್ಮ ಮಗು ಇನ್ನೂ ಕೂತ್ಕೋತಿದ್ದಿಲ್ಲ ಅಂತಂದ್ರೂ ಕೂಡ ಭಯ ಬೇಡ. 8 ತಿಂಗಳು 9 ತಿಂಗಳವರೆಗೂ ಕೂತ್ಕೋತಾ ಬಂದರೆ ನಾರ್ಮಲೇ. ಬೇರೆ ಮಗು ಜೊತೆ ಕಂಪೇರ್ ಮಾಡೋಕ್ಕೆ ಹೋಗಬೇಡಿ. ಆದರೆ ನಿಮ್ಮ ಮಗುವಿನ ಈ ಫಿಸಿಕಲ್ ಸ್ಟ್ರೆಂತ್ ಏನಿದೆ ಅಲ್ಲ, ಇಂಪ್ರೂವ್ಮೆಂಟು ಸ್ಟ್ರಾಂಗ್ ಆಗ್ತಾ ಬಂದಿತ್ತು ಅಂತಂದರೆ ಅಷ್ಟು ಸಾಕು. ಇವಾಗ ನಿಮ್ಮ ಮಗುವಿನ ಕಮ್ಯುನಿಕೇಟಿವ್ ಸ್ಕಿಲ್ಸ್ ಏನಿರುತ್ತಲ್ಲ ಅದು ಕೂಡ ತುಂಬ ಇಂಪ್ರೂವ್ಮೆಂಟ್ ಆಗಿರುತ್ತೆ. ಅಂದರೆ ಅದೇ ಒಂದೊಂದಾಗಿ ಮಾತಾಡ್ಕೊಳ್ತಾ ಇರುತ್ತೆ, ಅದರದ್ದೇ ಆದಂಥ ಓನ್ ವೇದಲ್ಲಿ ಆಟ ಆಡ್ತಿರುತ್ತೆ. ಹಾ ಹ್ಞೂ ಅಂದ್ಕೊಂಡು, ಮತ್ತು ಮಾ ಪಾ ಬಾ ಇವೆಲ್ಲ ಒಂದೊಂದೊಂದೊಂದು ಸಣ್ಣ ಸಣ್ಣ ಪುಟ್ಟನು ಇವೆಲ್ಲ ವರ್ಡ್ಸ್ ಕಲಿತಾ ಬಂದಿರುತ್ತೆ. ಮತ್ತು ಇವಾಗ ಅದ್ರ ದೃಷ್ಟಿಕೋನ ಕೂಡ ತುಂಬ ಇಂಪ್ರೂವ್ಮೆಂಟ್ ಆಗಿರುತ್ತೆ. ಅಂದರೆ ಸ್ಟಾರ್ಟಿಂಗಲ್ಲೆಲ್ಲ ಬರೀ ಬ್ಲ್ಯಾಕ್ ವೈಟ್ ಅಷ್ಟೇ ಕಲರ್ಸ್ ಕಾಣ್ತಿತ್ತು. ಮತ್ತು ಈ 4 ತಿಂಗಳು 5 ತಿಂಗಳವರೆಗೂ ಸಾಲಿಡ್ ಕಲರ್ಸ್, ಅಂದರೆ ರೆಡ್, ಬ್ಲೂ ಈ ರೀತಿ ಗಟ್ಟಿಯಾದ ಬಣ್ಣಗಳು ಮಾತ್ರ ಕಾಣ್ತಾ ಬರ್ತಿತ್ತು. ಆದರೆ ಇವಾಗಿಲ್ಲ, ಪ್ಯೂರ್ಲಿ ಎಲ್ಲ ಕಲರ್ಸ್ನೂ ಡಿಫ್ರೆನ್ಷಿಯೇಟ್ ಮಾಡ್ತಾ ಬಂದಿರುತ್ತೆ. ಅಂದರೆ ಈ ನಮ್ಮದು ಅಂದರೆ ದೊಡ್ಡವ್ರ ದೃಷ್ಟಿಕೋನ ಎಷ್ಟು ಸ್ಟ್ರಾಂಗ್ ಆಗಿರುತ್ತಲ್ಲ ಅಷ್ಟೇ ಸ್ಟ್ರಾಂಗ್ ಆಗಿ ನಿಮ್ಮ ಮಗುವಿನ ದೃಷ್ಟಿಕೋನ ಕೂಡ ಇಂಪ್ರೂವ್ಮೆಂಟ್ ಆಗಿರುತ್ತೆ. ಮತ್ತು ಅದು ಫೇಶಿಯಲ್ ರೆಕಗ್ನೈಸೇಷನ್ ಕೂಡ ತುಂಬ ಇಂಪ್ರೂವ್ಮೆಂಟ್ ಆಗಿರುತ್ತೆ. ಅಂದರೆ ಹೊರಗಿನವ್ರ ಮುಖ ಪೂರ್ತಿಯಾಗಿ, ಮನೆಯವ್ರ ಮುಖ ಪೂರ್ತಿಯಾಗಿಯೇ ಐಡೆಂಟಿಫೈ ಮಾಡುತ್ತೆ. ಕೆಲವೊಂದು ಮಗು ಹೊರಗಡೆದವ್ರು ಯಾರಾದರೂ ಎತ್ಕೊಂಡ್ರೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ನಿಮ್ಮ ಮಗುವಿನ ಹೆಸರು ಅದೆಲ್ಲ ಕೂಗಿದ್ರಿ ಅಂತಂತಂದರೆ ಅದನ್ನು ಕೂಡ ರೆಕಗ್ನೈಸ್ ಮಾಡಿ ಅದಕ್ಕೊಂದು ರಿಯಾಕ್ಷನ್ ಕೊಡೋಕ್ಕೆ ಕೂಡ ಸ್ಟಾರ್ಟ್ ಮಾಡಿರುತ್ತೆ.
ಇವಾಗ ನಿಮ್ಮ ಮಗುವಿನ ಟೀತಿಂಗ್ ಪ್ರೊಸೆಸ್ ಸ್ಟಾರ್ಟ್ ಆಗಿರುತ್ತೆ. ಅಂದರೆ ಹಲ್ಲಿನ ಬೆಳವಣಿಗೆಗಳು, ಅಂದರೆ ಹಲ್ಲೇ ಬರೋಕ್ಕೆ ಸ್ಟಾರ್ಟ್ ಆಗಿರಲ್ಲ, 8 ತಿಂಗಳು 9 ತಿಂಗಳವರೆಗೂ ಬರುತ್ತೆ. ಆದರೆ ಅದೊಂದು ಸ್ಟಾರ್ಟಿಂಗ್ ಪ್ರೊಸೆಸ್ ಏನಿರುತ್ತಲ್ಲ, ಅಂದರೆ ಈ ಗಮ್ಸ್ ಅದೆಲ್ಲ ಸ್ವಲ್ಪ ಚುಟು ಚುಟು ಅನ್ನೋದಾಗಲಿ, ಅದೊಂದು ಸ್ವಲ್ಪ ಹಿಂಗೇನೋ ಕಡಿಬೇಕು ಅನಿಸ್ತಿರುತ್ತೆ. ಅದಕ್ಕಾಗಿ ನೀವು ಅಬ್ಸರ್ವ್ ಮಾಡಿರಿ, ನಿಮ್ಮ ಮಗು ಪ್ರತಿಯೊಂದನ್ನು ತೊಗೊಂಡು ಬಾಯಲ್ಲಿ ಇಟ್ಕೊಳ್ಳೋದಾಗಲಿ, ಏನಾದರೂ ತೊಗೊಂಡು ಕಡಿಯೋದು, ನೀವೇ ಜಸ್ಟ್ ಒಂದು ಫಿಂಗರ್ ನಿಮ್ಮ ಮಗುವಿನ ಬಾಯಲ್ಲಿ ಇಡಿ ಜೋರಾಗಿ ಕಚ್ಚಕ್ಕೆ ಸ್ಟಾರ್ಟ್ ಮಾಡಿರುತ್ತೆ. ಅಂದರೆ ಅದು ಗಮ್ಸ್ ಅವೆಲ್ಲ ಅದಕ್ಕೆ ಒಂಥರ ಇರಿಟೇಷನ್ ಮಾಡ್ತಿರುತ್ತೆ. ಸೊ ಅದು ಈ ಟೀತಿಂಗ್ ಪ್ರೊಸೆಸ್ ಕೂಡ ಸ್ಟಾರ್ಟ್ ಆಗಿರುತ್ತೆ. ಕೆಲವೊಂದು ಮಗು ಡ್ರೋಲಿಂಗ್ ಅಂದರೆ ಜೊಲ್ ಕೂಡ ಸೋರಿಸ್ತಿರುತ್ತೆ. ನಂಗೆ ಒಬ್ರು ಕಮೆಂಟಲ್ಲಿ ಕೇಳ್ತಾಯಿದ್ರು, ತುಂಬ ಭಯದಿಂದ ಕೇಳ್ತಾಯಿದ್ರು, ನಮ್ಮ ಮಗು ತುಂಬ ಜೊಲ್ ಸೋರಿಸುತ್ತೆ, ಅದಕ್ಕೆ ಏನು ಮಾಡಬೇಕು, ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂದ್ಕೊಂಡು. ನಾರ್ಮಲ್, ಯಾವುದೇ ರೀತಿ ಭಯ ಬೇಡ, ಇದು ಒಂದು ಹಲ್ಲು ಬರುವಿಕೆಯ ಒಂದು ಲಕ್ಷಣ. ಸೊ ಮುಂದೆ ಹೋಗ್ತಾ ಹೋಗ್ತಾ ಅದೇ ಕಡಿಮೆ ಆಗುತ್ತೆ. ಇದ್ರ ಬಗ್ಗೆ ಯಾವುದೇ ರೀತಿ ಭಯ, ಆತಂಕ ಏನು ಬೇಡ. ನಿಮ್ಮ ಮಗುವಿನ ಫೀಡಿಂಗ್ ಪ್ರೊಸೆಸಲ್ಲಿ ಕೂಡ ಇವಾಗ ಚೇಂಜ್ ಆಗಿರುತ್ತೆ. ಅಂದರೆ 6 ತಿಂಗಳವರೆಗೂ ಪ್ಯೂರ್ಲಿ ಬರೀ ಹಾಲಷ್ಟೇ ಕುಡಿತಾ ಇರ್ತಿತ್ತು. ಇವಾಗ ನೀವು ನಿಮ್ಮ ಮಗುವಿಗೆ ಸ್ಲೋ ಆಗಿ ಸ್ವಲ್ಪ ಸೆಮಿ ಸಾಲಿಡ್ ಮುಖಾಂತರ ಮೇಲಿನ ಆಹಾರ ಕೊಡೋಕ್ಕೆ ಸ್ಟಾರ್ಟ್ ಮಾಡಿರ್ತೀರಿ. ಅದನ್ನು ಕೂಡ ಡೈಜೆಸ್ಟ್ ಮಾಡುವಂಥ ಅದು ಕೆಪಾಸಿಟಿ ಬೆಳೆದಿರುತ್ತೆ ಮತ್ತು ಎಂಜಾಯ್ ಮಾಡ್ಕೊತ ತಿನ್ನೋಕ್ಕೆ ಕೂಡ ಸ್ಟಾರ್ಟ್ ಮಾಡಿರುತ್ತೆ. ಸೊ ಹಾಗಾಗಿ ನೀವಿನ್ನೂ ಸಾಲಿಡ್ ಏನನ್ನ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ದಿಲ್ಲ ಅಂತಂದರೆ ಪ್ಲೀಸ್ ಕೊಡೋಕ್ಕೆ ಸ್ಟಾರ್ಟ್ ಮಾಡಿ. ಮೇಲಿನ ಆಹಾರ ನಿಮ್ಮ ಮಗುವಿನ ಮೈಲ್ ಸ್ಟೋನ್ಸ್ ಬೇಗ ಬೇಗ ರೀಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರುತ್ತೆ. ಯಾಕಂದರೆ ಇವಾಗಿನಿಂದ ಅಂದರೆ ಈ 6 ಮಂತ್ಸ್ ಆನ್ವರ್ಡ್ಸ್ ಏನಿದೆ ಅಲ್ಲ, ನಿಮ್ಮ ಮಗುವಿನ ಬೆಳವಣಿಗೆಯಲ್ಲಿ ತುಂಬ ಸ್ಪೀಡ್ಸ್ ಡೆವಲಪ್ಮೆಂಟ್ಸ್ ಆಗ್ತಾ ಹೋಗುತ್ತೆ. ಸೊ ಬರೀ ಎದೆ ಹಾಲು ಅಷ್ಟೇ ಅದಕ್ಕೆ ಸಾಕಾಗೋದಿಲ್ಲ, ಅದಕ್ಕೆ ಜಾಸ್ತಿ ಎನರ್ಜಿ ಬೇಕು. ಸೊ ಮೇಲಿನ ಆಹಾರ ಕೊಡೋಕ್ಕೆ ಸ್ಟಾರ್ಟ್ ಮಾಡಿ. ಆ್ಯಸ್ ಎ ಪೇರೆಂಟಾಗಿ ನಿಮ್ಮ ಮಗುವಿಗೆ ನಿಮ್ದು ಸಹಾಯ ಇನ್ನು ಮುಂದೆ ತುಂಬ ಅವಶ್ಯಕ ಆಗಿರುತ್ತೆ. ಬೇರೆ ಮಗು ಜೊತೆ ಕಂಪೇರ್ ಮಾಡೋ ಬದಲು ನಿಮ್ಮ ಮಗುಗೆ ನೀವು ಸಹಾಯ ಮಾಡೋಕ್ಕೆ ಟ್ರೈ ಮಾಡಿ. ಸೊ ಇದಿಷ್ಟು 6 ತಿಂಗಳ ಮಗುವಿನ ಬೆಳವಣಿಗೆ ಮತ್ತು ಮೈಲ್ ಸ್ಟೋನ್ಸ್ ಬಗ್ಗೆ ಆದರೆ. ಇದೇ ರೀತಿ ನಾನು ರೆಗ್ಯುಲರ್ ಆಗಿ ನಿಮ್ಮ ಮಗುವಿನ ಆರೈಕೆಗೆ ಬೇಕಾದಂಥವೆಲ್ಲ ವೀಡಿಯೋಸ್ಗಳು ಮಾಡ್ತಾ ಇರ್ತೇನೆ. ರೆಗ್ಯುಲರ್ ವೀಡಿಯೋಗಳ ಅಪ್ಡೇಟ್ಗಾಗಿ Subscribe ಆಗಿ. ಹಾಗೆ ಈ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. Thank you.